ಸ್ನೇಹಿತರೆ, ಈಗ ಕಣ್ಣಿನ ದೋಷ ಎಂತ ಯಾವ ಥರ ದೋಷ ಇರ್ತವೆ ಕಣ್ಣಿನಲ್ಲಿ ಅಂತಂದಾಗ, ವಯೋಸಹಜವಾಗಿ ಬರುವಂಥ ಕಾಯಿಲೆಗಳು, ಕಣ್ಣಿಗೆ ಪೊರೆ ಬರ್ಬೋದು. ಭಾಳಷ್ಟು ಜನ ನಾವು ಸಾಮಾನ್ಯವಾಗಿ ನಾವೇನು ತಿಳ್ಕೊಳ್ತೀವಿ, ಕಣ್ಣು ಮಂಜಾಗಿದೆ ಅಂತ ಅಂದ್ಕೂಡಲೇ ಒಂದು ಚಶ್ಮಾ ಬದಲಿಯಾಗಿರ್ಬೋದು ಅಂತ ಅನ್ಕೋತೀವಿ, ಅಥವಾ ಪೊರೆ ಬಂದಿರ್ಬೋದು ಅಂತ ಅನ್ಕೋತೀವಿ. ಇವೆರಡು ಎಲ್ರಿಗೂ ಗೊತ್ತಿರೋ ಸಂಗತಿ. ಆದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲರೋ ಸಂಗತಿ ಇನ್ನೊಂದಿದೆ, ಅದು ಗ್ಲಕೋಮಾ ಅಂತ. ಈ ಗ್ಲಕೋಮಾ ಅಂದರೆ ಏನು, ಯಾಕೆ ಇಂಪಾರ್ಟೆಂಟು? ಗ್ಲಕೋಮಾ ಅನ್ನೋದು ಕಣ್ಣಿನ ಒಂದು ಕಾಯಿಲೆ. ಇದಕ್ಕೆ ಏನು ಹೇಳ್ತಾರೆ, ಸೈಲೆಂಟ್ ಥೀಫ್ ಆಫ್ ವಿಷನ್ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಗೊತ್ತಾಗ್ಲಾರ್ದಂಗೆ ಕಣ್ಣಿನ ನರ ಹಾಳಾಗೋಗಿರ್ತದೆ. ಇದ್ರಾಗ ನಿಮಗೆ ಗೊತ್ತಾಗತಟ್ಟಿಗೆ already seventy eighty percent damage ಆಗಿರ್ತದೆ. ಅದಕ್ಕೆ ಇದಕ್ಕೆ ಸೈಲೆಂಟ್ ಥೀಫ್ ಆಫ್ ವಿಷನ್ ಅಂತ ಹೇಳ್ತಾರೆ. ಈ ಗ್ಲಕೋಮಾ ಕಾಯಿಲೆ ಯಾರಿಗೆ ಬರ್ತದೆ, ಯಾರಿಗೆ ಬರ್ಬೋದು ಇದು? ಯಾರಿಗೆ ಮನೆಯಲ್ಲಿ ಯಾರಿಗಾದರೂ ಒಬ್ಬರಿಗೆ ಆಲ್ರೆಡಿ ತಂದೆ ತಾಯಿಗಳಲ್ಲಿ ಯಾರಿಗಾದರೂ ಗ್ಲಕೋಮಾ ಇದ್ದರೆ, ಅಥವಾ ನಲವತ್ತು ವರ್ಷ ದಾಟಿದ ವ್ಯಕ್ತಿಗಳು ಯಾರಾದರೂ ಇದ್ದರೆ, ಅಥವಾ ಅವರಿಗೆ ದಪ್ಪ ಕನ್ನಡಕಗಳು ಏನಾದರೂ ಹಾಕ್ತಾಯಿದ್ರೆ, ಅಥವಾ ಮುಂಚೆ ಯಾವಾಗಾದರೂ ಕಣ್ಣಿಗೆ ಪೆಟ್ಟು ಬಿದ್ದಿದ್ರೆ, ಅಥವಾ ಅವ್ರಿಗೆ ಯಾವ ಏನಾದರೂ ಸಕ್ಕರೆ ಕಾಯಿಲೆ ಏನಾದರೂ ಇದ್ದರೆ, ಈ ಥರ ವ್ಯಕ್ತಿಗಳಲ್ಲಿ ಈ ಗ್ಲಕೋಮಾ ಬರೋ ಚಾನ್ಸಸ್ ಜಾಸ್ತಿ. ಆದರೆ ನಲವತ್ತು ವರ್ಷ ದಾಟಿದ ಯಾವುದೇ ವ್ಯಕ್ತಿಲೂ ಇದು ಕಂಡು ಬರ್ಬೋದು. ಇವು ಯಾವುದೂ ಇರಲಿಲ್ಲ ಅಂದ್ರೂ ಅದು ಗ್ಲಕೋಮಾ ಕಂಡು ಬರ್ಬೋದು. ಅಂದಾಜಿನ ಪ್ರಕಾರ ಅಕಸ್ಮಾತ್ ನಮ್ಮ ಸುತ್ತಮುತ್ತ ಒಂದು ನೂರ ಎರಡು ನೂರು ಜನ ಇದ್ದರೆ, ಅವರಲ್ಲಿ ಒಬ್ಬರಿಗೆ ನಲವತ್ತು ವರ್ಷ ದಾಟಿದ ನೂರ ಎರಡು ನೂರು ಜನ ಇದ್ದರೆ ಅದರಲ್ಲಿ ಒಬ್ಬರಿಗೆ ಗ್ಲಕೋಮಾ ಇರುವಂಥ ಸಾಧ್ಯತೆ ಇರ್ತದೆ. ಈ ಗ್ಲಕೋಮಾ ಯಾಕೆ ಇಂಪಾರ್ಟೆಂಟು? ಈ ಕಣ್ಣಿನ ಪೊರೆಯೊಳಗೂ ಕಣ್ಣು ಮಬ್ಬಾಗ್ತವು, ಗ್ಲಕೋಮಾ ಒಳಗೂ ಕಣ್ಣು ಮಬ್ಬಾಗ್ತವು. ನಾವು ಗ್ಲ ಕಣ್ಣಿನ ಪೊರೆಗಿಂತ ಗ್ಲಕೋಮಾ ಬಗ್ಗೆ ಯಾಕೆ ಮಾತಾಡ್ಲಿಕ್ಕತ್ತೀನಿ ಅಂತಂದರೆ, ನೀವು ಕಣ್ಣಿನ ಪೊರೆಯೊಳಗೆ ಪೂರ ಕಣ್ಣು ಬಂದಾಗೋ ಮಟ್ಟ ಬಿಟ್ಟರು ಅದನ್ನು ಆ ನಂತರ ಶಸ್ತ್ರಚಿಕಿತ್ಸೆ ಮೂಲಕ ನಾವು ಅದನ್ನು ಕಂಪ್ಲೀಟ್ ಅಂದರೆ ನೂರಕ್ಕೂ ನೂರರಷ್ಟು ನಾವು ದೃಷ್ಟಿಯನ್ನು ಮತ್ತೆ ಮರಳಿ ಪಡಿಬೋದು. ಆದರೆ ಗ್ಲಕೋಮಾ ಹಾಗಿರಲ್ಲ. ಗ್ಲಕೋಮಾದಲ್ಲಿ ಏನಾಗ್ತದೆ, ಕಣ್ಣಿನ ನರ ಹಾಳಾಗ್ತಾ ಹೋಗ್ತದೆ. ಕಣ್ಣಿನ ಇದರಲ್ಲಿ ಏನಾಗ್ತದೆ ಅಂದರೆ ಕಣ್ಣಿನ ಒತ್ತಡ ಜಾಸ್ತಿ ಆಗಿ, ಕಣ್ಣಿನ ಒತ್ತಡ ಜಾಸ್ತಿ ಹೇಗೆ ಹೆಂಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಿರ್ತದೆ, ಅದೇ ಥರ ಕಣ್ಣಿನಲ್ಲಿನೂ ಒಂದು ಒತ್ತಡ ಇರ್ತದೆ. ಅದು ಜಾಸ್ತಿ ಆದಾಗ ಅದರಿಂದ ಕಣ್ಣಿನ ನರ ಡ್ಯಾಮೇಜ್ ಆಗ್ತದೆ. ಈ ಡ್ಯಾಮೇಜ್ ಆಗಿದ್ದ ಕಣ್ಣಿನ ನರನ ನಾವು ಏನು ಮಾಡಿದ್ರೂ ಅದನ್ನು ಮತ್ತೆ ಸರಿಪಡಿಸೋಕ್ಕಾಗಲ್ಲ. ಎಷ್ಟು ಹೋಗಿರ್ತದೆ ಅದು ಹೋತದು, ಉಳಿದದ್ದನ್ನು ನಾವು ಉಳಿಸ್ಬೋದು ಹೊರತು ಹೋಗಿದ್ದನ್ನು ನಾವು ಮತ್ತೆ ಪಡಿಲಿಕ್ಕಾಗಿಲ್ಲ. ಇದೇ ಬಹಳ ಇಂಪಾರ್ಟೆಂಟ್ ಗ್ಲಕೋಮಾ ಒಳಗೆ. ಆದ್ದರಿಂದ ಇದನ್ನು ಎಷ್ಟು ಬೇಗ ನಾವು ಗುರುತು ಪಡಿ ಗುರುತು ಹಿಡಿತೀವೋ ಅಷ್ಟು ಒಳ್ಳೆಯದು. ಹೆಂಗೆ ಗುರುತು ಹಿಡಿಬೋದು ಇದು ಗ್ಲಕೋಮಾ ಅಂತ ಹೇಳಿ? ಇದನ್ನು ಇವು ನಿಮಗೆ ಏನು ಈ ಗ್ಲಕೋಮಾ ಒಳಗೆ ನಿಮಗೆ ನೋವಾಗಲಿ, ನೀರು ಬಿಡೋದಾಗಲಿ, ಕಣ್ಣು ಒತ್ತೋದಾಗಲಿ ಅಷ್ಟೇನು ಇರೋದಿಲ್ಲ, ಎಲ್ಲರೂ ಆರಾಮೇ ಇರ್ತಾರೆ. ಆದರೆ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗಿದ್ದು ಅವ್ರಿಗೆ ಗೊತ್ತೇ ಆಗಂಗಿಲ್ಲ. ಇದನ್ನು ಗುರುತು ಹಿಡಿಬೇಕಂದ್ರೆ ರೆಗ್ಯುಲರ್ ಆಗಿ ವರ್ಷಕ್ಕೊಮ್ಮೆ ನಿಯಮಿತವಾಗಿ ನೀವು ಕಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಆ ಕಣ್ಣಿನ ಪರೀಕ್ಷೆಯಲ್ಲಿ ನಿಮ್ಮ ಕಣ್ಣಿನ ಒತ್ತಡದ ಪರೀಕ್ಷೆ ಆಗಬೇಕು. ಆಗ ಮಾತ್ರ ಅದು ಕಣ್ಣಿನ ಪ್ರೆಷರ್ ಪ್ರೆಷರ್ ಸರಿ ಇದೆಯೋ ಅಥವಾ ಸರಿ ಇಲ್ವೋ ಗೊತ್ತಾಗ್ತದೆ. ಪ್ರೆಷರ್ ಜೊತೆಗೆ ಕಣ್ಣಿನ ನರದ ಪರೀಕ್ಷೆನೂ ಕೂಡ ಆಗಬೇಕು. ಇವೆರಡು ಪರೀಕ್ಷೆ ಆಗೋದ್ರಿಂದ ಮಾಡೋದ್ರಿಂದ ನಾವು ಗ್ಲಕೋಮಾವನ್ನು ಆರಂಭಿಕ ಹಂತದಲ್ಲಿ ಪತ್ತೆ ಹಿಡಿಬೋದು. ನೆನಪಿಡಿ, ಮುಂದಿನ ಸಲ ನೀವು ಕಣ್ಣಿನ ಟೆಸ್ಟ್ ಮಾಡಿದಾಗ ದಯವಿಟ್ಟು ಕೇಳಿ, ನನ್ನ ಕಣ್ಣಿನ ಪ್ರೆಷರ್ ಸರಿ ಇದೆಯಾ?
ನನಗೆ ಗ್ಲಕೋಮಾ ಏನಾದರೂ ಇದೆಯಾ? ಇದನ್ನು ನೀವು ಪ್ರಶ್ನೆ ಕೇಳಿ ನಿಮ್ಮ ವೈದ್ಯರಲ್ಲಿ. ಸೊ ಅವಾಗ ಏನಾಗ್ತದೆ, ಕಣ್ಣಿನ ಪ್ರೆಷರ್ ಅಕಸ್ಮಾತ್ ಟೆಸ್ಟ್ ಮಾಡಿರಲಿಲ್ಲ, ಕೆಲವೊಂದು ಕಡೆ ಟೆಸ್ಟ್ ಆಗಿರಂಗಿಲ್ಲ, ಅಲ್ಲಿ ಕೂಡ ನಿಮಗೆ ಮತ್ತೆ ಕಣ್ಣಿನ ಟೆ ಪ್ರೆಷರ್ ಚೆಕ್ ಮಾಡಿ ಕಣ್ಣಿನ ನರ ಚೆಕ್ ಮಾಡುವಂಥ ಸಾಧ್ಯತೆ ಇರ್ತದೆ. ಆದ್ದರಿಂದ ನೆನಪಿಡಿ, ವರ್ಷಕ್ಕೊಮ್ಮೆ ನಿಯಮಿತವಾಗಿ ಸರಿಯಾದ ಕಣ್ಣಿನ ತಪಾಸಣೆ ಮಾಡಿಸಿಕೊಳ್ಳಿ.